ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
Sriram Sene ಕಾರ್ಯಕರ್ತ ಅನಿಲ್ ಮುಳ್ಳಾಳ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೀತು. ಸ್ಕ್ರೂಡ್ರೈವರಿಂದ ವಿಚಿತ್ರವಾಗಿ ಬಹಳ ಕ್ರೂರತೆ ಕ್ರೂರತೆಯಿಂದ ಅವನ ತಲೆಗೆ ಮತ್ತು ಬೆನ್ನಿಗೆ, ಕೊನೆಯದಾಗಿ ಕುತ್ತಿಗೆ ಒಳಗ ಅದನ್ನ ಚುಚ್ಚಿ ಅದರೊಳಗನೆ ಬಿಟ್ಟು ಓಡೋಗಿದ್ದಾರೆ ಕೆಲ ಮುಸ್ಲಿಂ ಗುಂಡಾ ಯುವಕರು. ಇವರು ಎಸ್ ಡಿ ಪಿ ಐ ಕಾರ್ಯಕರ್ತರು ಇವರು. ಇದರ ಹಿಂದ ಈ ಹಲ್ಲೆಯಿಂದ ಎಸ್ ಡಿ ಪಿ ಐ ಕೈವಾಡ ಇದೆ ಅಂತ ನಮಗೆ ಶಂಕೆ ಇದೆ. ಈಗಾಗಲೇ ಪೊಲೀಸ್ ಇಲಾಖೆ ಒಂಬತ್ತು ಜನರನ್ನು ಬಂಧಿಸಿದೆ. ಆದರೆ ಈ ಬಂಧನ ಯಾರೋ ಕೇವಲ ಯುವಕರು ಹೊಡೆದಾಟ ಮಾಡ್ರೆ ಅವ್ರನ್ನ ಬಂಧನ ಮಾಡೋದಲ್ಲ, ಇದರ ಹಿಂದೆ ಯಾರ ಕೈವಾಡ ಇದೆ, ಯಾರು ಇದಕ್ಕೆ ಮೂಲ ಕಾರಣ ಅದಾರ ಅವರನ್ನ ಬಂಧಿಸಬೇಕು. ಮತ್ತ ಇದೇ ಗ್ಯಾಂಗ್ ಈ ಹಿಂದ ಒಬ್ಬ ಹುಡುಗ ಹುಡುಗಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಅದಾವು, ಇಲಾಖೆಯವ್ರಿಗೆ ಅದು ಗೊತ್ತೇ ಐತಿ. ಆ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟರು ಅಲ್ಲಿ ಇಲಾಖೆಯವ್ರು ಕಂಪ್ಲೇಂಟ್ ತಗೊಂಡಿಲ್ಲ. ಅವ್ರಿಗೆ ಮತ್ತೆ ಹೇಳಿ ಭಯ ಪಡಿಸ್ಕಳ್ಸಾರ, ಈ ಮುಸ್ಲಿಂ ಯುವಕರ ವಿರುದ್ಧ ಏನಾರ ಹೋದ್ರೆ ನಾಳೆ ಕೋರ್ಟು ಕೇಸ್ ಅಡ್ಡಾಡ್ಬೇಕಾಗುತ್ತೆ, ನಾಳೆ ಅವ್ರು ಕೆಟ್ಟ ಮಂದಿ ನಿಮಗೆ ಕಾಡ್ತಾರ ಅಂತ ಹೇಳಿ ಅವರನ್ನು ಮನೆಗೆ ಹೊಳ್ ಕಳ್ಸಾರ. ಅಲ್ಲಿ ಹೊಡೆದಿದ್ದು ಹೆಣ್ಮಗಳಿಗೆ ಮೂಗಿಗೆ ರಕ್ತ ಬರಂಗ್ ಹೊಡೆದಾರ. ಅವತ್ತು ಅದನ್ನ ತಡಿದೇ ಇರುವ ಪರಿಣಾಮ ಅವ್ರ ಮೇಲೆ ಯಾವುದೇ ಪ್ರಕರಣ ದಾಖಲಾಗದ ಪರಿಣಾಮ ಇವತ್ತ ಅನಿಲ್ ಮುಳ್ಳಾಳದ ಮೇಲೆ ಈ ರೀತಿ ಸ್ಕ್ರೂಡ್ರೈವರಿಂದ ಹಲ್ಲೆ ಆಗಿದೆ. ಇದನ್ನ ನಾವು ಖಂಡಿಸಿ ಇವತ್ತ ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಮನವಿ ಸಲ್ಲಿಸಿವಿ. ಮನವಿ ಉದ್ದೇಶ ಏನಂದ್ರ, ಇವರನ್ನ ಬಂಧಿಸಿದ್ರೆ ಸಾಲದು, ಇವ್ರಿಗೆ ಯಾರು ಹಿಂದೆ ಸಪೋರ್ಟ್ ಮಾಡ್ರ ಅವ್ರಿಗೆ ಎನ್ಕ್ವೈರಿ ಮಾಡಿ ಬಂಧಿಸಬೇಕು. ಮತ್ತು ಇವರಿಂದ ಭಯೋತ್ಪಾದಕ ಸಂಘಟನೆ ಯಾಕೆ ಇರಬಾರ್ದು? ಭಯೋತ್ಪಾದಕ ಸಂಘಟನೆ ಇರ್ಬೋದಲ್ಲ, ಜನರನ್ನು ಹೆದರ್ಸೋದೇ ಇವ್ರ ಉದ್ದೇಶ ಇರೋದ್ರಿಂದ ಇದನ್ನು ಸರಿಯಾಗಿ ತನಿಖೆ ಮಾಡಿ ಯಾರು ಈ ಭಯೋತ್ಪಾದಕರಾದ್ರ ಅವರನ್ನು ಅವರನ್ನು ಕೂಡ ಬಂಧಿಸಬೇಕು. ಮತ್ತೆ ಒಂದೊಮ್ಮೇಲೆ ತಾವೇನಾದರೂ ಇದನ್ನು ಸರಿಯಾದ ಎನ್ಕ್ವೈರಿ ಮಾಡದೇ ಇದ್ರೆ ಶ್ರೀರಾಮ್ ಸೇನೆ ಇರ್ಬೋದು, ಪಂಚಮಸಾಲಿ ಸಮಾಜ ಇರ್ಬೋದು, ನಗರದಲ್ಲಿರುವಂಥ ಎಲ್ಲ ಹಿಂದೂ ಸಮಾಜವನ್ನು ಕರ್ಕೊಂಡು, ಎಲ್ಲ ಜಾತಿ ಸಮಾಜದವ್ರು ಕರ್ಕೊಂಡು ನಾವು ಉಗ್ರ ಹೋರಾಟ ಮಾಡಬೇಕಾಗತ್ತಂತ ಈ ಮೂಲಕ ನಾನು ಎಲ್ಲರನ್ನು ಎಚ್ಚರಿಸ್ತೇನೆ.
ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.